ಎಲ್ಲ ಒಂದು ಕಡೆ ಈ ಸರ್ಕಾರ, ಇವ್ರು ಹೇಳ್ತಾರೆ ನಾವು ರೈತರ ಪರವಾದ ಸರ್ಕಾರ ಅಂತ ಹೇಳ್ತಾರೆ. ಕುರ್ಚಿ ಕದನ, ಇವರಿಗೆ ಸ್ಥಳಕ್ಕೆ ಬರೋಕ್ಕೆ ಮಾಯ ಸಮಯ ಇಲ್ಲ. ಭದ್ರಾ ನಾಲೆ ವೀಕ್ಷಣೆ ಮಾಡ್ತೀವಿ ಅಂದ್ರೆ ಅದು ವೀಕ್ಷ ಸಮಯ ಇಲ್ಲ. ಕುರ್ಚಿ ಕದನ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಮಧ್ಯೆ ಸಂಘರ್ಷ ಆಗ್ತದೆ. ನಾನು ಮುಖ್ಯಮಂತ್ರಿ ಮುಂದುವರಿಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು. ಸ್ವಾಮಿ, ನಿಮ್ಮಿಬ್ಬರ ಮಧ್ಯೆ ಅದೇನು ಹೇಳ್ತಾರಲ್ಲ ಹಳ್ಳಿಗಳಲ್ಲಿ, ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಉಡವಾಯ್ತು ಅಂತ ಹೇಳ್ತಾರೆ. ನಿಮ್ಮ ಆಂತರಿಕ ಜಗಳದಿಂದ ಅದು ನಿಮ್ಮ ವೈಯಕ್ತಿಕ ವಿಚಾರ. ಸರ್ಕಾರ ಪತನ ಆಗುತ್ತೋ, ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೋ ಅಥವಾ ಮುಂದುವರಿತಾರೋ ನಿಮ್ಮ ವೈಯಕ್ತಿಕ ವಿಚಾರ, ನಮಗೆ ಅದು ಬೇಡ. ನಾವು ಹೇಳ್ತಾ ಇದೀವಿ, ನಿಮ್ಮ ಆಂತರಿಕ ಸಂಘರ್ಷನ ಬದಿಗೊತ್ತಿ ನಮ್ಮ ರೈತನ ಪರವಾಗಿ ಬರಬೇಕು. ತಕ್ಷಣ ಬಲದಂಡೆ ನಾಲೆಯನ್ನು ವೀಕ್ಷಣೆ ಮಾಡಬೇಕು. ಆ ಕಾಮಗಾರಿ ತಾತ್ಕಾಲಿಕ ಸ್ಥಗಿತ ಆದರೆ ಸ್ಥಗಿತ ಆಗಿದೆ, ಪರ್ಮನೆಂಟಾಗಿ ತಡೆಗೋಡೆ ಕಟ್ಟಬೇಕು. ಏಳು ಟಿ ಎಮ್ ಸಿ ನೀರು ರಿಸರ್ವ್ ಇದೆ, ಅದರಿಂದ ಜಾಕ್ವೆಲ್ ನೀರು ಮುಖಾಂತರ ನೀರು ಕೊಡ್ರಿ, ಅಥವಾ ಬ್ಯಾಕ್ ವಾಟರ್ ಮುಖಾಂತರ ನೀರು ಕೊಡ್ರಿ. ನಮ್ದೇನೂ ವಿರೋಧಿಲ್ಲ, ಸಂಘರ್ಷ ಮಾಡಲ್ಲ. ಪಕ್ಕದ ಜಿಲ್ಲೆಗಳಿಗೆ, ಪಕ್ಕದ ಕ್ಷೇತ್ರಗಳಿಗೆ ನಮ್ಮ ಹಕ್ಕು, ನಮ್ಮ ನೀರು, ಭದ್ರಾ ರೈತರ ಜೀವನಾಡಿ. ನಿಮ್ಮ ಆಂತರಿಕ ಕಲವನ್ನು ಬದಿಗೊತ್ತಿ ಸ್ಥಳ ವೀಕ್ಷಣೆ ಮಾಡಬೇಕು. ಪ್ರತಿ ವರ್ಷ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಜಲಾಶಯ ಭರ್ತಿ ಆಗ್ತಿತ್ತು. ಈ ಬಾರಿ ಈಗಾಗಲೇ ಜಲಾಶಯ ಭರ್ತಿ ಆಗಕ್ಕೆ ಬಂದಿದೆ. ಪ್ರತಿ ವರ್ಷ ಜುಲೈಗೆ ಹತ್ತಕ್ಕೆ ನೀರು ಬಿಡ್ತಾ ಇದ್ರು, ಇನ್ನೂ ನೀರು ಬಿಟ್ಟಿಲ್ಲ. ಯಾವ ಬಿಡ್ತೀರಿ? ಭತ್ತ ಬೀಜ ಚೆಲ್ಲಿದ್ದಾರೆ, ನಾಟಿ ಹಚ್ಚೋ ಸಂದರ್ಭ ಬಂದಿದೆ. ಅಡಿಕೆ ತೋಟ ಮಳೆ ಸ್ವಲ್ಪ ಏನೋ ಇದೆ, ಇನ್ನು ಇನ್ನೊಂದು ಎರಡು ಮೂರು ಸಾವಿರ ಅಡಿಕೆ ತೋಟ ಒಣಗ್ತವೆ. ತಕ್ಷಣ ನೀರು ಬಿಡಬೇಕು. ಭದ್ರಾ ಬಲದಂಡೆ ಜಲಾಶಯ ನಾಲೆಗೆ ನೀರು ಬಿಡಬೇಕು ಮತ್ತು ತಡೆಗೋಡೆ ಕಟ್ಟಬೇಕು. ನಮ್ಮ ಹೋರಾಟ ಮುಂದುವರಿಯುತ್ತೆ. ನಾಳೆ ಸೋಮವಾರ ಹದಿನಾಲ್ಕನೇ ತಾರೀಕು ಬೆಳಗ್ಗೆ ದಾವಣಗೆರೆ ಜಿಲ್ಲೆಯಿಂದ ರೈತರು ಇಲ್ಲಿ ಕುಮಾರಕೃಪಾ ಅತಿಥಿ ಗೃಹದಿಂದ ಮೆರವಣಿಗೆ ಮುಖಾಂತರ ಮುಖ್ಯಮಂತ್ರಿಗಳ ಮನೆ, ಉಪಮುಖ್ಯಮಂತ್ರಿಗಳ ಮನೆ ಮುತ್ತಿಗೆಯನ್ನು ಹಾಕ್ತೀವಿ. ಮುಂದೆ ಈ ಸರ್ಕಾರ ಮಣಿದಿದ್ರೆ ಜೈಲು ಬರೋ ಚಳವಳಿ ಮಾಡ್ತೀವಿ ಅಂತೇಳಿ ಒತ್ತಾಯ ಮಾಡ್ತೀವಿ, ಎಚ್ಚರಿಕೆಯನ್ನು ಕೊಡ್ತೀನಿ.
ಜಿಲ್ಲಾ ಉಸ್ತುವಾರಿ ಸಚಿವರ ಮೇಲೆ ಯಾಕೆ ಹೋರಾಟ ಇಲ್ಲ ಸರ್ ತಮ್ಮದು? ಡಿ ಸಿ ಎಂ ಆಯಿತು, ಮುಖ್ಯಮಂತ್ರಿಗಳಾಯಿತು, ಇದುವರೆಗೂ ಕೂಡ ಅದ್ರ ಬಗ್ಗೆ ಪ್ರಸ್ತಾಪನೆ ಮಾಡಿಲ್ಲ.
ನೋಡೋಣ, ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ನಾನು ಒಂದು ನಿಮಿಷ ಈಗ ಇದೆ ಸ್ಥಳೀಯವಾಗಿ ನಾನು ಹೇಳ್ತೀನಿ.
ಮತ್ತೆ ಸಂಬಂಧಪಟ್ಟ ಸಮಸ್ಯೆ ಅವರೇ ತಾನೇ ಬಗೆಹರಿಸಬೇಕಾದವರು, ಸರ್ಕಾರದ ಪ್ರತಿನಿಧಿಯವರು. ತಾವು ಯಾಕೆ ಹೋರಾಟ ಮಾಡಿದ್ರೆ? ಅವ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ತಾವು?
ಆಯಿತು, ಒಂದು ನಿಮಿಷ ಒಂದು ನಿಮಿಷ. ಈಗ
ಜಿಲ್ಲೆಯಲ್ಲಿ ಇದ್ದಾರೆ ಹೋಗ್ಲಿ ಅವರು.
ಆಡಳಿತ ಪಕ್ಷ, ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಯಾರೇ ಇರ್ಬೋದು, ಕೇವಲ ಅಧಿಕಾರಿಗಳು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಗೌರ್ಮೆಂಟ್ ಅಲ್ಲ, part of the government, ruling party M L A, ministers. Davanagere ಬಂದ್ ಕರೆ ಕೊಟ್ಟಿದ್ದೀವಿ, ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿದ್ವಿ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ರವೀಂದ್ರನಾಥ್ ಕರೆ ಮಾಡಿ, ಸರ್ ಈ ರೀತಿ ಕೆಟ್ಟ ಹೆಸರು ಬರುತ್ತೆ, ನಮ್ಮ ರೈತರಿಗೆ ಅನ್ಯಾಯ ಆಗುತ್ತೆ, ನೀವು ತಾವುಗಳು ಇದನ್ನು ತಕ್ಷಣ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಡಿ ಅಂತ ಹೇಳಿದ್ವಿ. ನಾವೇನು ಬಿಟ್ಟಿಲ್ಲಲ್ಲ, ಹೋರಾಟ ಮಾಡಿದ್ವಿ ದಾವಣಗೆರೆ ಜಿಲ್ಲೆಯಲ್ಲಿ.
ತಾವು ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧವಾಗಿ ಮಾತಾಡ್ತಾ ಇಲ್ವಲ್ಲ ಅಂತ.
ಅವ್ರಿಗೆ ಒಂದು ನಿಮಿಷ, ನೀರಾವರಿ ಸಚಿವರು, ಡಿ ಸಿ ಎಮ್ಮು, ಮುಖ್ಯಮಂತ್ರಿಗಳು ಈ ಸ್ಥಗಿತ, ಅವರು ಉಪಮುಖ್ಯಮಂತ್ರಿಗಳ ಜೊತೆ ಮೀಟಿಂಗ್ ಮಾಡಿದ್ದಾರೆ, ಇಲ್ಲ ಅಂತಂದ್ರೆ ಅವರು ನಮಗೆ ಭರವಸೆಯನ್ನು ಕೊಡಿದರೆ ನಾವು ಅವ್ರಿಗೂ ಮಾತಾಡಿದ್ದೀವಿ, ಅವ್ರ ವಿರುದ್ಧಲೂ ಮಾತಾಡಿದ್ದೀವಿ. ಇಲ್ಲಿ ನೋ ಕಾಂಪ್ರಮೈಸ್ ರೈತ ವಿಚಾರದಲ್ಲಿ. ರೈತರ ಪರವಾಗಿ ಎಲ್ಲ ಹಂತದ ಹೋರಾಟಗಳು, ಪ್ರಾಣ ತ್ಯಾಗಿಸಿದ್ದ ರಕ್ತ ಕ್ರಾಂತಿ ಆದರೂ ಬಿಡಲ್ಲ, ನಾವು ಹೋರಾಟ ಮಾಡ್ತೀವಿ. ಸರ್ಕಾರ ನಾಳೆ ನಾವು ಹೇಳಿದ್ವಲ್ಲ, ಜೂನ್ ಹದ್ ಜುಲೈ ಹದಿನಾಲ್ಕನೇ ತಾರೀಕು ನಾವು ಸಾವಿರಾರು ಸಂಖ್ಯೆಯಲ್ಲಿ ರೈತರು ಬರ್ತೀವಿ, ಭಾಳ ದೊಡ್ಡ ಹೋರಾಟವನ್ನು ಮಾಡ್ತೀವಿ. ಸರ್ಕಾರ ನಮ್ಮ ಸಮಸ್ಯೆ ಗಂಭೀರ ಪರಿಗಣಿಸಿ ತಕ್ಷಣ ಕಾಮಗಾರಿ ತಡೆಗೋಡೆ ಕಟ್ಟಬೇಕು, ನೀರು ಬಿಡಬೇಕಂತೇಳಿ ನಾನು ಒತ್ತಾಯ ಮಾಡ್ತೀನಿ. ಧನ್ಯವಾದಗಳು.